ಮಧುಗಿರಿ ಪಟ್ಟಣದಲ್ಲಿ ರೆಡ್ಡಿ ಜನಸಂಘದ ವತಿಯಿಂದ ವೇಮನರೆಡ್ಡಿ ಸಮುದಾಯ ಭವನದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಪಡೆದು ಸಾಧನೆ ಮಾಡಿದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಇನ್ನು ಪ್ರತಿಭಾವಂತ ಮಕ್ಕಳನ್ನು ಅಭಿನಂದಿಸಿ ಮಾತನಾಡಿದ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಕೆಎಸ್ ಪಾಂಡುರಂಗರೆಡ್ಡಿ ಅವರು, ರೆಡ್ಡಿ ಜನಸಂಘ ಅಭಿವೃದ್ಧಿಯತ್ತ ದಾಪುಗಾಲು ಇಡುತ್ತಿದೆ. ಮುಂದಿನ ದಿನಗಳಲ್ಲಿ ರೆಡ್ಡಿ ಜನಸಂಘದ ವಿದ್ಯಾರ್ಥಿ ನಿಲಯ ಕಾಮಗಾರಿ ನಡೆಯುತ್ತಿದ್ದು, ಶೀಘ್ರದಲ್ಲೇ ಲೋಕಾರ್ಪಣೆಗೊಳಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಇನ್ನು ವಕೀಲರ ಸಂಘದ ಅಧ್ಯಕ್ಷ ಪಿಸಿ ಕೃಷ್ಣಾರೆಡ್ಡಿ ಮಾತನಾಡಿ, ಇತಿಹಾಸದಲ್ಲಿ ರೆಡ್ಡಿ ಜನಾಂಗದ ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗುತ್ತಿದ್ದು, ತಾಲೂಕಿಗೆ ಗೌರವ ತಂದಿದ್ದಾರೆ. ವಿದ್ಯಾರ್ಥಿಗಳು ಗುರಿ ಸಾಧಿಸಲು ಸಂಘ ಸದಾ ನಿಮ್ಮ ಹಿಂದೆ ಇರುತ್ತದೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿದೆ. ವಿದ್ಯಾರ್ಥಿಗಳು ಸಮಾಜಕ್ಕೆ ಸಂದೇಶ ನೀಡುವ ಕೆಲಸ ಮಾಡಬೇಕಾಗಿದೆ ಎಂದರು. ಇನ್ನು ಸಾಹಿತಿ ಮಾಲನಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳ ಪ್ರತಿಭೆ ಹಿಂದೆ ಪೋಷಕರ ಪಾತ್ರ ಮಹತ್ವದ್ದಾಗಿರುತ್ತೆ. ವಿದ್ಯಾರ್ಥಿಗಳು, ಶಿಕ್ಷಕರು ಪೋಷಕರ ಋಣ ತೀರಿಸುವ ಕೆಲಸ ಮಾಡಬೇಕು ಎಂದರು.
ಕಾರ್ಯಕ್ರಮವನ್ನು ಪ್ರತಿಭಾ ಪುರಸ್ಕಾರವನ್ನು ಸಂಘದ ಅಭಿವೃದ್ಧಿ ಏನು ಈ ಒಂದು ವಿಷಯ ಮತ್ತೆ ಅಲ್ಲಿ ಆಶೀರ್ವಾದ ಈ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನ ಪ್ರತಿಭಾ ಕಾರ್ಯಕ್ರಮ ಈ ವರ್ಷ ನಮ್ಮ ಒಂದು ಕಮಿಟಿ ಎಲ್ಲ ತೀರ್ಮಾನ ತೆಗೆದುಕೊಂಡು ಈ ವರ್ಷದಿಂದ ಪ್ರತಿ ಏನು SSLC ಮತ್ತು PUC ಮುಂದಿನ ವರ್ಷಕ್ಕೆ higher education BA, BSc, MA, MSc, BE, MBBS ಎಲ್ಲವೂ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಮಾತಾಡ್ತಾರೆ.
ಯಾವ್ದಿದಾ?
ಆದ್ರಿಂದ ಈ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಮದನ ಈ ಏನು 7 ಜನನ್ನ ನಾವು ತೀರ್ಮಾನದಿಂದ 90% ಮೇಲ್ಭಾಗದಲ್ಲಿ ನಮ್ಮೂರಲ್ಲಿ ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡು ಅದರಲ್ಲಿ ಅಡಿಗೆ ತುಂಬಾ ಅದೃಷ್ಟ ಹೇಗಿದೆ ಅಂದ್ರೆ 95% ಗೊತ್ತಿಲ್ಲ, ಯಾವ ಸಹ.
ಇಷ್ಟು ವರ್ಷದಿಂದ ಸಂಘ ನಡೆಸಾದಾಗಿದ್ದರೆ ಅವತ್ತಿಂದ ಪ್ರಪ್ರಥಮವಾಗಿ ಈ ದಿವಸದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದು. ಮತ್ತು ಎಲ್ಲ ರೆಡ್ಡಿ ಸಮುದಾಯಕ್ಕೆ ನಮಸ್ಕರಿಸ್ತಾ, ಇವತ್ತು 29/5ನೇ ತಾರೀಕು ನಮ್ಮ ಹಿಂದಿನ ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ಈ ದಿವಸ ಪ್ರತಿಭಾ ಪುರಸ್ಕಾರ ಮಾಡೋದಕ್ಕೆ ಒಂದು 7 ಜನ ನಮ್ಮ ಮಧುಗಿರಿ ತಾಲೂಕಿನಲ್ಲಿ SSLC ಮತ್ತು PUCನಲ್ಲಿ ಬಂದಿರತಕ್ಕಂಥ ಇವರಿಗೆ ಮತ್ತೆ ಏನು ಇದೆ ಈ ಯಾಕಂದ್ರೆ ಇತಿಹಾಸದಲ್ಲಿ ಮಧುಗಿರಿ ತಾಲೂಕಿನಲ್ಲಿ ರೆಡ್ಡಿ ಸಮಾಜದಿಂದ ಒಬ್ಬ ಹೆಣ್ಣು ಮಗಳು 625ಕ್ಕೆ 625.
ರೆಡ್ಡಿ ಅನ್ನೋರು ಬಾಪು ರೆಡ್ಡಿ ಮತ್ತೆ ಸಂಧ್ಯಾ ರೆಡ್ಡಿ ಮಗಳು. ಅವರಿಗೆ ಮತ್ತು ದಸರಾಯನಹಳ್ಳಿಗೆ ಇಡೀ ತಾಲೂಕಿಗೆ ಒಂದು ಸಮಾಜದ ಮೂಲಕ ಅವರು ಇವತ್ತೇನು 625 625 ಮಾರ್ಕ್ ತಗೊಂಡಿದ್ದಲ್ಲ, ಅವ್ರ ಮಗಳೇ ಅಲ್ಲ, ಇಡೀ ತಾಲೂಕು ಮಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.